ನಮಸ್ಕಾರ ಪ್ರಿಯ ವೀಕ್ಷಕರೇ ಎನ್ಗೆ ಸ್ವಾಗತ ನಿರಂಜನ್ ಕೊಟ್ಟಿದಾರು ಬಟ್ ಮತ್ತೆ ನಾವು ಕೂಡ ಅಧಿಕಾರಿ ಹೇಳಿದ್ವು ಏನ್ ಹೇಳೋದು ಅಂತಂದ್ರ ಆ ತೆಗೆದಂತ ತೆಗ್ದು ಕಟ್ಟತಾರೆ ಅದನ್ನ ಸಡನ್ ಇವತ್ತು ಮುಚ್ಚಬೇಕು ಯಾರು ಅದಾರಲ್ಲ ಅಲ್ಲಿ ಏನು ಕೂತಿಗೆದಾರ ಅದಲ್ಲ ಅವೇನು ಸಡ್ಡ ಪಡ್ಕೊಂಡು ಏನೋ ಇಲ್ಲೇ ಫಿಕ್ಸ್ ಮಡಿ ಮಾಡ್ಕೊಂಡು ಹೋಗ್ತದಲ್ಲ ಅವ್ನು ಇವತ್ತಿನ ಇವತ್ತ ತೆರಳುಗೊಳಿಸ್ಬೇಕಂತ ಹೇಳಿದ್ರು ಅದನ್ನ ಅಧಿಕಾರಿ ಮತ್ತು ಜವಾಬ್ದಾರಿ ತಗೊಂಡನು ನಾವು ತೆರಳುಗೊಳಿಸೋ ಸಂಕಟ ನಮ್ಗೆ ಹೇಳಿದ್ರು ಅವ್ರೇನಾದ್ರು ಅಂದ್ರೆ ನಾವು ಮುಂದಿನ ಕ್ರಮವಾಗಿ ನಮ್ಮ ರೈತ ಸಂಘ ಒಕ್ಕೂಟದಿಂದ ಉಪಗ್ರಹವಾದ ಹೋರಾಟ ನಾವು ಮಾಡ್ತೀವಿ ಹೋರಾಟಕ್ಕೆ ಜಯ ಸಿಕ್ಕಿದೆ ಪೂರ್ಣ ಪ್ರಮಾಣದಲ್ಲಿ ಬಂದ್ ಮಾಡಕ್ಕೆ ನಾವು ಎಲ್ಲ ಸಂಘಟನೆಗಳು ಒಗ್ಗೂಡಿ ನಮ್ಮ ಅಚ್ಚುಕಟ್ಟ ಪ್ರದೇಶ ಏನು ಪ್ರಾಜೆಕ್ಟ್ ನಮ್ಮ ನೀರಾವರಿ ಪ್ರದೇಶ ಎಲ್ಲಾ ಸಂಘ ರೈತರ ಸಂಘಟನೆ ಮಾಡಿ ನಾವು ಮುಂದಿನ ಹಂತದಾಗ ಇದನ್ನು ಪೂರ್ಣ ಪ್ರಮಾಣದ ಬಂದ್ ಮಾಡುವಂತ ಹೋರಾಟಕ್ಕೆ ಹನ್ನಿ ಅಂತ ಹೇಳಿ ನನ್ನ ಪತ್ರಿಕಾ ಮಾಧ್ಯಮ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಮ್ಗೆ ಬಹಳ ಹೆಮ್ಮೆ ಆಗಿದೆ ವಿಷಯ